ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, V H S ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ಒಂದು ಪೌಡರ್ನ ಮಾಡ್ಕೊಳ್ಳೋದು ಹೇಳ್ತಾ ಇದ್ದೀನಿ. ಆ ಪೌಡರ್ ಹೇಗೆ ಮಾಡೋದು, ಅದನ್ನು ಹೇಗೆ ಯೂಸ್ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡಿ, ಪುಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಕಾಳು, ಕಡಲೆಬೇಳೆ, ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಚಕ್ಕೆ ಲವಂಗ ಎಲ್ಲದು ಇಲ್ಲಿ ರೆಡಿ ಇದೆ. ಈಗ ಅಳತೆಗೆ ಅಂತ ಬಂದರೆ ಆ ಕಪ್ಪಲ್ಲಿ ಅಳತೆ ಮಾಡ್ಕೋತಾ ಇದ್ದೀವಿ ನಾವು. ಇದಕ್ಕೆ ಒಂದು ಕಪ್ಪು ಕೊತ್ತಂಬರಿ ಕಾಳು. ಇದನ್ನು ನೀವು ಮೀಡಿಯಮ್ ಫ್ಲೇಮಲ್ಲೇ ಆದಷ್ಟು ಹುರಿರಿ. ನಿಮಗೆ ರೂಢಿ ಇತ್ತು ಅಂತಲೇ ಸ್ವಲ್ಪ ಹೈ ಫ್ಲೇಮಲ್ಲಿ ಹುರಿಬೋದು. ಬಟ್ ಅಮ್ಮಂಗೆ ರೂಢಿ ಇರೋದ್ರಿಂದ ಹೈ ಫ್ಲೇಮಲ್ಲಿ ಹುರಿತಾ ಇದ್ದಾರೆ. ನಾನು ಮಾಡ್ಕೊಳ್ಳೋದಾದರೆ ನಾನು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋತೀನಿ, ಸ್ವಲ್ಪ ಇದು ಮಾಡಬಾರ್ದು ಅಂತ ಅಂದ್ಬಿಟ್ಟು. ಆ ಒಂದು ಕಪ್ಪು ಕೊತ್ತಂಬರಿ ಕಾಳನ್ನ ಹುರ್ಕೊಳ್ಳೋಣ ಫಸ್ಟು. ನೋಡಿ, ಈ ಥರ ಡ್ರೈ ರೋಸ್ಟ್ ಎಲ್ಲದನ್ನು ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಫಸ್ಟು ಕೊತ್ತಂಬರಿ ಕಾಳನ್ನ ಹುರ್ಕೋತಾ ಇದ್ದೀವಿ. ಅದು ಸ್ವಲ್ಪ ಕಂದು ಬಣ್ಣ ಬರುವ ಒಂಥರ ಘಮ ಘಮ ಸ್ಮೆಲ್ ಬರುತ್ತೆ ನೋಡಿ ಸ್ವಲ್ಪ, ಅಷ್ಟುವರೆಗೂ ಕೊತ್ತಂಬರಿ ಕಾಳನ್ನ ಹುರ್ಕೋಬೇಕು. ಯಾವುದು ಸೀದೋಗ್ದಿರೋ ಥರ ನೋಡ್ಕೊಳ್ಳಿ, ಸೀದೋದ್ರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಈಗ ಕೊತ್ತಂಬರಿ ಕಾಳು ಹುರ್ಕೊಂಡಿದ್ದಾಯ್ತು. ನೆಕ್ಸ್ಟ್ ಜೀರಿಗೆ ಹುರ್ಕೊಳ್ಳೋಣ. ಜೀರಿಗೆ ಆ ಒಂದು ಕಪ್ ತೊಗೊಂಡಿದ್ದೆ ಅಲ್ವಾ, ಈಗ ಅರ್ಧ ಕಪ್ಪು. ಇವ್ರಿಗೆಲ್ಲ ಏನೂ ರೂಢಿ ಇರುತ್ತಲ್ವ, ಸೊ ಹಿಂಗೆ ಕೈಯಲ್ಲೇ ತೊಗೊಬಿಡ್ತಾರೆ. ನಾನು ಹೇಳೋ ಪ್ರಮಾಣ ನನಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕೊತ್ತಂಬರಿ ಕಾಳು ಫುಲ್ಲೆಲ್ಲ ಹುರಿದಾಗಿದೆ. ಈಗ ಜೀರಿಗೆ ಹುರಿತಾ ಇದ್ದೀವಿ. ಎಲ್ಲದು ಡ್ರೈ ರೋಸ್ಟೇನೆ. ನೆಕ್ಸ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಸಹ ಅದರಲ್ಲಿ ಅರ್ಧ. ಗಸಗಸೆ ನಿಮಗೆ ಆಪ್ಷನಲ್, ನಾವು ಗಸಗಸೆ ಹಾಕ್ಕೊಂಡಿದ್ವಿ, ನಿಮಗೆ ಗಸಗಸೆ ಆಪ್ಷನಲ್ ಇರುತ್ತೆ, ಬೇಕು ಅಂದರೆ ನೀವು ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಗಸಗಸೆ ಒಂದು ಎರಡು ಸ್ಪೂನಷ್ಟು ಅಂತ ಅಂದ್ಕೊಳ್ಳೋಣ. ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. ಇನ್ನು ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಅರ್ಧ ಅರ್ಧ ಕಪ್ಪು ಕರೆಕ್ಟಾಗಿ ಆ ಬಟ್ಲಲ್ಲಿ ನಾನು ಯಾವುದು ಬಟ್ಲಲ್ಲಿ ನಾವು ಒಂದು ಕಪ್ಪು ಕೊತ್ತಂಬರಿ ಕಾಳು ತೊಗೊಂಡಿರ್ತೀವಿ ಅಲ್ವ, ಅದರಲ್ಲೇ ಇನ್ನು ಉಳಿದಿರೋದೆಲ್ಲ ಅರ್ಧ ಕಪ್ಪು ಹುರ್ಕೋಬೇಕು. ಇದು ಎಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ ನಾವು ಅಡುಗೆ ಮಾಡ್ತಾ ಮಾಡ್ತಾ ಯಾವ ಯಾವ ಹದಕ್ಕೆ ಹುರಿಬೇಕು ಅಂತ. ನೋಡಿ, ಹುರಿತಾ ಇದೀವಿ. ಈಗ ಇದು ಆಗಿದೆ, ಕಡಲೆಬೇಳೆನೂ ಆಗಿದೆ. ಈಗ ಉದ್ದಿನಬೇಳೆ, ಉದ್ದಿನಬೇಳೆ ಮಾತ್ರ ಹುರಿಬೇಕಾದ್ರೆ ಹಾಗೆ ತಿನ್ಬೋದು ಅನಿಸುತ್ತೆ, ಅಷ್ಟು ಘಮ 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 ಸ್ಮೆಲ್ ಬರುತ್ತೆ. ಉದ್ದಿನಬೇಳೆನೂ ಅಷ್ಟೇ ಅರ್ಧ ಕಪ್ಪು, ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿ, ಅರ್ಧ ತೊಗೊಂಡ್ರೆ ಕರೆಕ್ಟಾಗಿ ಹೋಗ್ಬಿಡುತ್ತೆ. ಅದು ಅರ್ಧ ಕಪ್ಪು. ಇದು ಮಾತ್ರ ಘಮ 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 ಸ್ಮೆಲ್ ಬರ್ತಾ ಇರುತ್ತೆ ಹುರಿಬೇಕಾದ್ರೆ. ಆಗ ಗೊತ್ತಾಗೋಗ್ಬಿಡುತ್ತೆ ನಮಗೆ ಪರ್ಫೆಕ್ಟಾಗಿ ಇದು ನಾವು ರೋಸ್ಟ್ ಮಾಡ್ಕೊಂಡಿದ್ದೀವಿ ಅಂತ. ಸಾರಿ, ಚಕ್ಕೆ ಲವಂಗ ಒಂದು ಎರಡೆರಡು ಪೀಸ್ ಹಾಕ್ಕೊಂಡಿದ್ದೀವಿ. ನಮ್ಮ ಮನೆಗಳಲ್ಲಿ ಮಸಾಲೆ ಯಾರು ತುಂಬ ತಿನ್ನಲ್ಲ, ಹಾಗಾಗಿ ಚಕ್ಕೆ ಲವಂಗ ನಾವು ಒಂದು ಎರಡೆರಡು ಪೀಸ್ ಸುಮ್ಮನೆ ಹಾಕ್ಕೊಂಡಿದ್ದೀವಿ ಅಷ್ಟೇ. ನಿಮಗೆ ಮಸಾಲೆ ಬೇಕು, ನಿಮ್ಮ ಮನೇಲಿ ಮಸಾಲೆ ಚೆನ್ನಾಗಿ ತಿಂತಾರೆ ಅಂತಂದರೆ ನೀವು ನಿಮ್ಮ ರುಚಿಗೆ ನೋಡಿಬಿಟ್ಟು ಇವೆರಡನ್ನು ಹಾಕ್ಕೋಬೋದು. ನಾವು ಮಸಾಲೆ ಕಮ್ಮಿ ಬಳಸೋದ್ರಿಂದ ನಾವು ಮಸಾಲೆನ ಕಮ್ಮಿ ಹಾಕ್ಕೊಂಡಿದ್ದೀವಿ. ಒಂದು ಎರಡು ಪೀಸಷ್ಟು ಚಕ್ಕೆ, ಒಂದು ನಾಲ್ಕರಿಂದ ಐದು ಲವಂಗ ಹಾಕ್ಕೊಬಿಟ್ಟು ಡ್ರೈ ರೋಸ್ಟ್ ಮಾಡಿದ್ದೀನಿ. ಈಗೆಲ್ಲ ರೆಡಿ ಇದೆ. ಇದನ್ನು ಆರೋದಕ್ಕೆ ಬಿಡೋಣ. ಇದೆಲ್ಲ ಆರಿದ್ಮೇಲೆ ಇದನ್ನು ಪೌಡ್ರು ಮಾಡ್ಕೋಬೇಕು. ನೋಡಿ, ಎಲ್ಲ ಆರಿದೆ. ಈಗ ಈಗ ಮಿಕ್ಸಿಗೆ ಜಾರಿಗೆ ಹಾಕ್ಕೊಬಿಟ್ಟು ಪುಡಿ ಮಾಡ್ಕೋತೀನಿ. ನೋಡಿ, ಈ ಥರ ಪುಡಿ ಆಗುತ್ತೆ. ಈಗ ಒಂದು ಏನು ಅಂದರೆ, ನಾನು ಇಲ್ಲಿ ಮೆಣಸಿನ್ಕಾಯಿನ ಹುರಿದಿಲ್ಲ. ನಮ್ಮ ಕಡೆ ಸಿಗೋ ಆ ರೀಸನ್ ಆಮೇಲೆ ಹೇಳ್ತೀನಿ ನಿಮಗೆ. ಅದಕ್ಕೆ ಸೊ ಖಾರದ ಪುಡಿ ಹಾಕ್ಕೊಬಿಟ್ಟು ಎಲ್ಲ ಪುಡಿ ಆದಮೇಲೆ ಖಾರದ ಪುಡಿನ ಹಾಕ್ಕೊಬಿಟ್ಟು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಈ ಸ್ಟೆಪ್ನ ನೀವು ಸ್ಕಿಪ್ ಮಾಡ್ಬೋದು. ಈಗ ಇದನ್ನೆಲ್ಲ ಬಿಸಿ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ತಣ್ಣಗಾದಮೇಲೆ ಒಂದು ಏರ್ ಟೈಟ್ ಬಾಕ್ಸಿಗೆ ಹಾಕಿಡ್ಬೇಕು. ಈ ಥರ ಕಾಣಿಸುತ್ತೆ ಪುಡಿ ಇದು. ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಇಡಬೇಕು. ಇದನ್ನು ನೀವು ಕೊಬ್ಬರಿ ಹಾಕಿಲ್ಲ ಅಲ್ವಾ, ಸೊ ನೀವು ಎಷ್ಟು ದಿನ ಇಟ್ಕೊಂಡು ಬೇಕಿದ್ದರೂ ಇದನ್ನು ಯೂಸ್ ಮಾಡ್ಬೋದು. ನೋಡಿ, ನಾನು ಈ ಥರ ಏರ್ ಟೈಟ್ ಕಂಟೈನರ್ ಯೂಸ್ ಮಾಡ್ತಾಯಿದ್ದೀನಿ. ಇದು ಅದಕ್ಕೆ ಅಂತಲೇ ಸ್ಪೆಷಲಾಗಿ ಇಟ್ಬಿಟ್ಟಿದ್ದೀನಿ. ಇದನ್ನು ಯೂಸ್ ಮಾಡಿದ್ರೆ ಆಯಿತು. ಎಸ್, ನೋಡಿದ್ರಲ್ವ ಫ್ರೆಂಡ್ಸ್ ಹೇಗೆ ಪುಡಿ ಮಾಡ್ಕೊಳ್ಳೋದು ಅಂತ. ಓಕೆ, ಬಾಗಿಲು ಬರ್ತಾ ಇದೆ ಒಂದು ನಿಮಿಷ. ಎಸ್, ನೋಡಿದ್ರಿ ಅಲ್ವಾ ಹೇಗೆ ಪುಡಿ ಮಾಡೋದು, ಹೇಗೆ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋದು ಅಂತ ಕ್ಲೀನಾಗಿ ತೋರಿಸಿದ್ದೀನಿ ಅಂದ್ಕೊಳ್ತೀನಿ. ಘಾಟಿದೆ ಇನ್ನೂ ಸ್ವಲ್ಪ, ಹಾಗಾಗಿ ಕೆಮ್ಮು ಬರ್ತಾ ಇದೆ ಅಷ್ಟೇ. ಈಗ ಇದನ್ನು ಯಾವ ಥರ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ ನಾನು. ಜಸ್ಟ್ ನಿಮಗೆ ಈಗ ಹಾಗೆ ಹೇಳ್ತೀನಿ ವಿಡಿಯೋದಲ್ಲಿ. ನೆಕ್ಸ್ಟ್ ನಾನು ರೆಸಿಪೀಸ್ ಮಾಡ್ತಾ ನಾನು ಅದನ್ನು ತೋರಿಸ್ತೀನಿ. ಈಗ ನೀವು ಇದನ್ನು ವಾಂಗಿಬಾತ್ಗೆ, ಕ್ಯಾಪ್ಸಿಕಮ್ ರೈಸ್ಗೆ, ಬಿಸಿಬೇಳೆಬಾತಿಗೆ ಮತ್ತು ಪುಳಿಯೋಗರೆಗೆ, ಈ ನಾಲ್ಕು ತಿಂಡಿಗೂ ನೀವು ಇದನ್ನು ಬಳಸ್ಕೋಬೋದು. ಅಥವಾ ಈ ಡ್ರೈ ರೋಸ್ಟ್ ಪಲ್ಯಗಳು ಮಾಡ್ತೀವಲ್ಲ, ಬೆಂಡೆಕಾಯ್ದು ಅದೆಲ್ಲ, ಅದಕ್ಕೆಲ್ಲ ಮೇಲೆ ಉದುರಿಸ್ಬಿಟ್ಟು ಇದು ಮಾಡಿದ್ರೂ ಒಂಥರ ಚೆನ್ನಾಗಿರುತ್ತೆ. ನಾವು ಜಾಸ್ತಿ ಸ್ಪೈಸಸ್ ಎಲ್ಲ ತಿನ್ನೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಚಕ್ಕೆ ಲವಂಗ ಅಮ್ಮ ಕಮ್ಮಿನೇ ಹಾಕಿದ್ದು. ಈಗ ನೀವು ವಾಂಗಿಬಾತಿಗೆ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಕೊಬ್ಬರಿನ ತುರಿದ್ಬಿಟ್ಟು ಅದ್ರ ಜೊತೆ ಮಿಕ್ಸಿಗೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕು ಕ್ವಾಂಟಿಟಿ. ಈಗ ನನಗೆ ನಾವು ಮೂರು ಜನ ನಾಲ್ಕು ಜನಕ್ಕೆ ಮಾಡ್ತೀನಿ, ಸೊ ನಾನು ಒಂದು ಐದಾರು ಸ್ಪೂನ್ ಹಾಕ್ಕೋತೀನಿ, ನಂಗೆ ಅದು ಸಾಕಾಗುತ್ತೆ. ಆ ಕೊಬ್ಬರಿ ತುರಿದ್ಬಿಟ್ಟು ಆ ಕೊಬ್ಬರಿನ ಈ ಪುಡಿನ ಮಿಕ್ಸ್ ಮಾಡ್ಕೊಬಿಟ್ಟು, ಅಥವಾ ನೀವು ಒಗ್ಗರಣೆಗೂ ಹಾಕ್ಬೋದು ಕೊಬ್ಬರಿ ತುರಿನ, ಬಟ್ ನಾನು ಮಿಕ್ಸಿಗೆ ಹಾಕ್ಕೊಬಿಟ್ಟು ಹಾಕ್ಕೋತೀನಿ. ಈಗಲೇ ಕೊಬ್ಬರಿ ತುರಿ ಯಾಕೆ ಹಾಕಲಿಲ್ಲ ಅಂತಂದರೆ ರೀಸನ್ ಇಷ್ಟೇ, ಬೇಗ ಕೊಬ್ಬರಿ ತುರಿ ಹಾಕಿದಾಗ ಏನಾಗುತ್ತೆ, ಬೇಗ ಮುಗ್ಲು ಸ್ಮೆಲ್ ಬಂದುಬಿಡುತ್ತೆ. ಸೊ ಬೇಗ ಖಾಲಿ ಮಾಡಬೇಕಾಗತ್ತೆ. ಈಗ ನಾವಿರೋದೇ ಮೂರ್ನಾಲ್ಕು ಜನ, ಸೊ ಖಾಲಿ ಆಗೋದು ಕಷ್ಟ. ಮತ್ತು ಎಲ್ಲ ಒಂದು ಅದೇ ಐಟಮ್ಸ್ ನಾವು ಜಾಸ್ತಿ ಮಾಡೋದು ಇಲ್ವಲ್ಲ ಮನೆಗಳಲ್ಲಿ, ಎಲ್ಲರಿಗೂ ಬೇಜಾರು ತಿನ್ನೋದಕ್ಕೆ. ಹಾಗಾಗಿ ನಾನು ಕೊಬ್ಬರಿ ಪುಡಿ ಹಾಕ್ಸಿಲ್ಲ. ಅದೇ ಖಾರದ್ದು ನಾನು ಹೇಳ್ದೆ ಅಲ್ವಾ, ನಮ್ಮೂರಲ್ಲಿ ಅಂದರೆ ನಮ್ಮದು ಬಳ್ಳಾರಿ ಸೈಡ್ ಚಳ್ಳಕೆರೆ ಅಲ್ವಾ, ಅಲ್ಲಿ ಮಾಡಿಸಿದ್ದು ಖಾರದ ಪುಡಿ. ಸೊ ಅದು ಕಲರು ಮತ್ತು ಖಾರ ಚೆನ್ನಾಗಿತ್ತು. ಈ ತುಮಕೂರು ಮೆಣಸಿನ್ಕಾಯಿಗಳು ಅಷ್ಟು ಕಲರ್ ಬರಲ್ಲ ಅಂದ್ಬಿಟ್ಟು ಅಮ್ಮ ಅದನ್ನೇ ಹಾಕೋಣ, ಮೆಣಸಿನ್ಕಾಯಿ ಹುರ್ದು ಹಾಕೋದು ಬೇಡ ಅಂತಂದು. ಸೊ ನಾನೇನು ಮಾಡಿದೆ, ಅದೇ ಖಾರದ ಪುಡಿನ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇಲ್ಲಾಂದರೆ ನೀವು ಈ ಖಾರದ ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಹುರಿದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಖಾರದ ಪುಡಿ ಸಹ ನೀವು ಇದಕ್ಕೆ ಹಾಕ್ಕೋಬೋದು. ಇನ್ನು ವಾಂಗಿಬಾತ್ ಹೇಳಿದೆ, ಕ್ಯಾಪ್ಸಿಕಮ್ ರೈಸ್ಗೆ ನಾನು ಯೂಶ್ವಲಿ ಏನು ಕೊಬ್ಬರಿ ಗಿಬ್ರಿ ಹಾಕಲ್ಲ, ಡೈರೆಕ್ಟ್ ಹಾಗೆ ಒಂದು ನಾಲ್ಕೈದು ಸ್ಪೂನ್ ಹಾಕ್ಬಿಡ್ತೀನಿ. ಅದನ್ನು ನಾನು ನಿಮಗೆ ರೆಸಿಪಿ ತೋರಿಸ್ತೀನಿ. ಬಟ್ ಈಗ ಪೌಡ್ರ್ ಮಾಡೋದು ತೋರಿಸಿದ್ದೀನಿ, ಪೌಡ್ರು ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಲಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳಿದೆ ಅಷ್ಟೇ. ಕ್ಯಾಪ್ಸಿಕಮ್ ರೈಸು ಮತ್ತು ಬಿಸಿಬೇಳೆಬಾತಿಗೆ ಇದನ್ನು ನಾನು ಹಾಗೆ ಡೈರೆಕ್ಟಾಗೇ ಯೂಸ್ ಮಾಡ್ತೀನಿ.
ಚೆನ್ನಾಗಿರುತ್ತೆ. ಬಟ್ ವಾಂಗಿಬಾತಿಗೆ ಮಾತ್ರ ನೀವು ಕೊಬ್ಬರಿನ ಮಿಕ್ಸ್ ಮಾಡಿಬಿಟ್ಟು ಯೂಸ್ ಮಾಡಬೇಕು. ಇನ್ನು ನೀವು ಇದನ್ನು ಪುಳಿಯೋಗರೆಗೂ ಯೂಸ್ ಮಾಡ್ಕೋಬೋದು ಇದನ್ನು. ಬಟ್ ಯೂಶ್ವಲಿ ನಾನು ಯೂಸ್ ಮಾಡಲ್ಲ, ನಾನು ಎಮ್ ಟಿ ಆರೇ ಯೂಸ್ ಮಾಡೋದು. ಪುಳಿಯೋಗರೆಗೆ ನಾನು ಯೂಸ್ ಮಾಡಲ್ಲ, ಪುಳಿಯೋಗರೆಗೂ ನೀವು ಯೂಸ್ ಮಾಡ್ಕೋಬೋದು. ಪುಳಿಯೋಗರೆಗೆ ಯೂಸ್ ಮಾಡ್ತೀರಾ ಅಂತಂದರೆ ಇದಕ್ಕೆ ಕಪ್ಪು ಎಳ್ಳು ಬರುತ್ತೆ ಅಲ್ವಾ, ಆ ಕಪ್ಪು ಎಳ್ಳನ್ನು ಮಿಕ್ಸ್ ಮಾಡಿಬಿಟ್ಟು ಹುರಿದು ಮಿಕ್ಸ್ ಮಾಡಿಬಿಟ್ಟು ನೀವು ಇದನ್ನು ಮಿ ಇದು ಒಗ್ಗರಣೆಗಾದರೂ ಹಾಕ್ಕೋಬೋದು, ಇಲ್ಲ ಮಿಕ್ಸ್ ಮಾಡ್ಕೊಂಡಾದರೂ ನೀವು ಇದನ್ನು ಯೂಸ್ ಮಾಡ್ಬೋದು. ಈ ಥರ ಈ ಒಂದು ಪುಡಿಯಿಂದ ನೀವು ನಾಲ್ಕೈದು ಥರ ಟಿಫನ್ ಮಾಡ್ಬೋದು. ಪಲ್ಯಗಳಿಗೆ ಸಹ ನೀವು ಗರಂ ಮಸಾಲೆ ಥರ ಯೂಸ್ ಮಾಡ್ಬೋದು. ನೋಡಿ, ಇದಕ್ಕೆ ನಿಮ್ಮ ಮನೆ ಟೇಸ್ಟಿಗೆ ತಕ್ಕ ಹಾಗೆ ನೀವು ಮಸಾಲೆಗೆಲ್ಲ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ಒಂದು ಪುಡಿ ನಾನು ತುಂಬ ದಿನ ತೋರಿಸ್ಬೇಕು ಅನ್ಕೋತಾ ಇದ್ದೆ, ಬಟ್ ಖಾಲಿ ಆಗಿತ್ತು. ಅಮ್ಮಂಗೆ ಹುಷಾರಿರ್ಲಿಲ್ವಲ್ಲ, ಸೊ ಎಲ್ಲ ಸರಿ ಹೋದ್ಮೇಲೆ ವೀಡಿಯೋ ಮಾಡೋಣ ಅಂತ ಸುಮ್ಮನೆ ಆದೆ. ನಾನು ಈಗೀಗ ಕಲಿತಾ ಇದ್ದೀನಿ. ಈಗೆಲ್ಲ ನಂಗೆ ಆಲ್ಮೋಸ್ಟ್ ಟೂ ಟೈಮ್ಸ್ ಮಾಡಿರೋದ್ರಿಂದ ನಾನು ಪರ್ಫೆಕ್ಟ್ ಆಗಿದ್ದೀನಿ. ನಿಮಗೆ ನಾನು ಹಿಂದಿನ ವೀಡಿಯೋದಲ್ಲಿ ನೋಡ್ಕೊ ಬಂದಿದ್ದೀರಲ್ವ ನೀವು ಹೇಗೆ ಹುರಿಯೋದು ಏನು ಅಂತ. ಇದನ್ನು ಯೂಸ್ ಮಾಡ್ಕೊಳ್ಳಿ, ಇದು ತುಂಬ ಈಸಿಯಾಗಿ ಆಗೋಗುತ್ತೆ. ನಾವು ಹೊರಗಡೆ ತರೋದೆಲ್ಲ ಏನಾಗುತ್ತೆ, ನಮ್ಮ ಕೆಲವೊಬ್ಬರ ಟೇಸ್ಟಿಗೆ ಅದು ಸರಿ ಓಕೆ ಅನ್ಸಲ್ಲ. ನಾನು ಖಾಲಿ ಆಗಿದ್ದಾಗ ಎಮರ್ಜೆನ್ಸಿಗೆ ಹೊರಗಡೆ ತರಿಸಿ ಮಾಡಿದ್ದೀನಿ, ಬಟ್ ನಂಗೆ ನನ್ನ ಮನೇಲಿ ಮಾಡ್ಕೊಳ್ಳೋ ಮಸಾಲೆ ಅಷ್ಟು ಟೇಸ್ಟ್ ಅದು ಅನಿಸಿಲ್ಲ. ಸೊ ನಾನು ಈ ನಾಲ್ಕು ತಿಂಡಿಗಳು, ಈ ಮೂರು ತಿಂಡಿಗಳಿಗೆ ಎಸ್ಪೆಷಲಿ ವಾಂಗಿಬಾತ್ಗೆ, ಕ್ಯಾಪ್ಸಿಕಮ್ ರೈಸ್ಗೆ, ಬಿಸಿಬೇಳೆಬಾತ್ಗೆ ಮಾತ್ರ ಮನೇಲಿ ಮಾಡಿರೋ ಮಸಾಲೆನೇ ಯೂಸ್ ಮಾಡೋದು. ಯೂಶ್ವಲಿ ಎಮ್ ಟಿ ಆರ್ದು ಪುಳಿಯೋಗರೆ ಪೌಡ್ರ್ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ಯೂಸ್ ಮಾಡ್ಕೋತೀನಿ ಪುಳಿಯೋಗರೆಗೆ. ನಾನು ಇದನ್ನು ಯೂಸ್ ಮಾಡೋದಿಲ್ಲ. ನೀವು ಯೂಸ್ ಮಾಡ್ತೀರಾ ಅಂದರೆ ನಾನು ಹೇಳಿದೆ ಅಲ್ವಾ, ಆ ಥರ ಯೂಸ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಸೊ ಈ ವಿಡಿಯೋ ಹೆಲ್ಪ್ ಆಯಿತು ಅಂದರೆ ನಿಮ್ಮೆಲ್ಲ ಫೀಮೇಲ್ ಬೆಸ್ಟೀಸ್ಗೆ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾವ್ದಂಗೆ ಕುಕ್ಕಿಂಗ್ ಕಂಟೆಂಟ್ಸ್ ಈಸಿ ಅನ್ನಿಸ್ತು ನನಗೆ, ಯಾರಿಗೂ ಗೊತ್ತಿಲ್ಲದೆ ಇರೋದು ಒಂದು ನಾನು ಹೇಳ್ಬೋದು, ಅಥವಾ ನ್ಯೂ ಬಿಗಿನರ್ಸ್ಗೆ, ನಾನು ಒಂಥರ ನ್ಯೂ ಬಿಗಿನರೇ ಕುಕ್ಕಿಂಗಲ್ಲಿ. ಸೊ ನನಗೇನು ಹೆಲ್ಪ್ ಆಗುತ್ತಲ್ಲ ಅದನ್ನು ತೋರಿಸಿದ್ರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ನಾನು ಅದೇ ಥರ ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ನಿಮಗೆ ಬೇರೆ ಏನು ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಇನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Thank you.